ನಮಸ್ಕಾರಗಳು. ನಾವು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇವೆ. ನಮ್ಮ ಶಾಲೆಯ ಹೆಸರು ಸರ್ಕಾರಿ ಮಾದರಿ ಪ್ರಾಥಮಿಕ ಕನ್ನಡ ಶಾಲೆ, ದೇವಗಾಂವ್.
ನನ್ನ ಹೆಸರು ಸ್ವಪ್ನ ರುದ್ರಪ್ಪ ಮೇಟ್ಯಾರ್.
ನನ್ನ ಹೆಸರು ಲಕ್ಷ್ಮೀ ಯಲ್ಲೇಶಪ್ಪ ಲಿಂದಳ್ಳಿ.
ನಾವು ಈ ದಿನ ಭಾರತದ ನೆರೆಯ ದೇಶಗಳ ಬಗ್ಗೆ ವಿವರಿಸುತ್ತೇವೆ.
ಇದು ನಮ್ಮ ಭಾರತ ದೇಶ. ಭಾರತದ ರಾಜಧಾನಿ ನವದೆಹಲಿ.
ಭಾರತವು ಎಂಟು ನೆರೆಯ ದೇಶಗಳನ್ನು ಹೊಂದಿದೆ.
ಅವುಗಳೆಂದರೆ ಪಾಕಿಸ್ತಾನ್, ಅಫ್ಘಾನಿಸ್ತಾನ್, ಚೀನಾ, ನೇಪಾಳ್, ಭೂತಾನ್, ಬಾಂಗ್ಲಾದೇಶ್, ಮಯನ್ಮಾರ್, ಶ್ರೀಲಂಕಾ. ನಾವು ಮೊದಲನೆಯದಾಗಿ ಪಾಕಿಸ್ತಾನದ ಬಗ್ಗೆ ತಿಳಿದುಕೊಳ್ಳೋಣ. ಪಾಕಿಸ್ತಾನ ದೇಶವು 1947 ಆಗಸ್ಟ್ 14ರಂದು ಉದಯವಾಯಿತು. ಅದರ ಮಾರನೆಯ ದಿನ ಎಂದರೆ ಆಗಸ್ಟ್ 15, 1947ರಂದು ನಮ್ಮ ಭಾರತ ದೇಶವು ಉದಯವಾಯಿತು.
ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಗಡಿರೇಖೆಯನ್ನು ರ್ಯಾಡ್ಕ್ಲಿಫ್ ಗಡಿರೇಖೆ ಎನ್ನುವರು. ಇದು ಸುಮಾರು 3310 ಕಿಲೋಮೀಟರ್ ಉದ್ದವಾಗಿದೆ. ಇದನ್ನು ರ್ಯಾಡ್ಕ್ಲಿಫ್ ಎಂಬ ವ್ಯಕ್ತಿಯು ಕಂಡುಹಿಡಿದ ಕಾರಣ ಈ ಗಡಿರೇಖೆಯನ್ನು ರ್ಯಾಡ್ಕ್ಲಿಫ್ ಗಡಿರೇಖೆ ಎನ್ನುವರು.
ಪಾಕಿಸ್ತಾನವು ಭಾರತದ ನಾಲ್ಕು ರಾಜ್ಯಗಳೊಂದಿಗೆ ಗಡಿರೇಖೆಯನ್ನು ಹಂಚಿಕೊಂಡಿದೆ. ಅವುಗಳೆಂದರೆ
ಗುಜರಾತ್, ರಾಜಸ್ಥಾನ್, ಪಂಜಾಬ್, ಜಮ್ಮು ಮತ್ತು ಕಾಶ್ಮೀರ. ಭಾರತ ಮತ್ತು ಪಾಕಿಸ್ತಾನದ ನಡುವೆ ಹಲವಾರು ಸಮಸ್ಯೆಗಳು, ಬಗೆಹರಿಯದ ಸಮಸ್ಯೆಗಳು ಇವೆ. ಅವುಗಳೆಂದರೆ ಕಾಶ್ಮೀರ ವಿವಾದ, ಜಲ ವಿವಾದ, ಅಲ್ಪಸಂಖ್ಯಾತರ ರಕ್ಷಣೆ, ಭಯೋತ್ಪಾದನೆ, ಮಿಲಿಟರಿ ಆಕ್ರಮಣ, ವ್ಯಾಪಾರ ಮತ್ತು ವಾಣಿಜ್ಯ ಬೆಳವಣಿಗೆ.
1972ರಂದು ಭಾರತ ಮತ್ತು ಪಾಕಿಸ್ತಾನದ ನಡುವೆ ಶಿಮ್ಲಾ ಒಪ್ಪಂದವು ಏರ್ಪಟ್ಟಿತು. ಇದಕ್ಕೆ ಭಾರತದ ಪ್ರಧಾನಿಯಾದ ಇಂದಿರಾ ಗಾಂಧಿಯವರು ಮತ್ತು ಪಾಕಿಸ್ತಾನದ ಅಧ್ಯಕ್ಷರಾದ ಜುಲ್ಫಿಕರ್ ಅಲಿ ಭುಟ್ಟೋ ಅವರು ಸಹಿ ಹಾಕಿದರು. ಭಾರತ ಮತ್ತು ಪಾಕಿಸ್ತಾನದ ನಡುವೆ ಇದುವರೆಗೂ ನಾಲ್ಕು ಯುದ್ಧಗಳು ನಡೆದಿವೆ. ಅವೆಂದರೆ
1947, 1965, 1971 ಮತ್ತು 1999ರಲ್ಲಿ ಒಟ್ಟು ನಾಲ್ಕು ಬಾರಿ ಯುದ್ಧಗಳು ನಡೆದವು.
ಪಾಕಿಸ್ತಾನದ ರಾಜಧಾನಿ ಇಸ್ಲಾಮಾಬಾದ್. ಮುಂದಿನದಾಗಿ ಅಫ್ಘಾನಿಸ್ತಾನ್ ದೇಶ. ಅಫ್ಘಾನಿಸ್ತಾನ್ ದೇಶವು ಭಾರತದೊಂದಿಗೆ ಅತಿ ಕಡಿಮೆ ಗಡಿರೇಖೆಯನ್ನು ಹೊಂದಿರುವ ರಾಷ್ಟ್ರವಾಗಿದೆ.
ಭಾರತ ಮತ್ತು ಅಫ್ಘಾನಿಸ್ತಾನದ ನಡುವಿನ ಗಡಿರೇಖೆ 80 ಕಿಲೋಮೀಟರ್.
ಇದು ಜಮ್ಮು ಮತ್ತು ಕಾಶ್ಮೀರದ ಸ್ವಲ್ಪ ಭಾಗವನ್ನು ಮಾತ್ರ ಆವರಿಸಿಕೊಂಡಿದೆ.
ಭಾರತ ಮತ್ತು ಅಫ್ಘಾನಿಸ್ತಾನದ ನಡುವಿನ ಗಡಿರೇಖೆಯನ್ನು ಡ್ಯೂರಾಂಡ್ ಗಡಿರೇಖೆ ಎನ್ನುವರು.
ಇನ್ನು ಮುಂದಿನದಾಗಿ ಮೂರನೇ ರಾಷ್ಟ್ರ ಚೀನಾ. ಚೀನಾವು ಭಾರತದ ಉತ್ತರಕ್ಕೆ ಇರುವ ಒಂದು ರಾಷ್ಟ್ರ.
ಭಾರತ ಮತ್ತು ಚೀನಾದ ನಡುವಿನ ಗಡಿರೇಖೆಯನ್ನು ಮ್ಯಾಕ್ಮೋಹನ್ ಗಡಿರೇಖೆ ಎನ್ನುವರು. ಇದನ್ನು ಮ್ಯಾಕ್ಮೋಹನ್ ಎಂಬ ವ್ಯಕ್ತಿಯು ವ್ಯಕ್ತಿಯು ಕಂಡುಹಿಡಿದ ಕಾರಣ ಇದನ್ನು ಮ್ಯಾಕ್ಮೋಹನ್ ಗಡಿರೇಖೆ ಎಂದು ಕರೆಯುವರು. ಇದು ಸುಮಾರು 3917 ಕಿಲೋಮೀಟರ್ ಉದ್ದವಾಗಿದೆ.
ಚೀನಾವು ಭಾರತದ ಐದು ರಾಜ್ಯಗಳೊಂದಿಗೆ ಗಡಿರೇಖೆಯನ್ನು ಹಂಚಿಕೊಂಡಿವೆ. ಅವೆಂದರೆ ಜಮ್ಮು ಮತ್ತು ಕಾಶ್ಮೀರ, ಹಿಮಾಚಲ ಪ್ರದೇಶ, ಉತ್ತರಾಖಂಡ,
ಸಿಕ್ಕಿಂ, ಅರುಣಾಚಲ ಪ್ರದೇಶ.
ಭಾರತ ಮತ್ತು ಚೀನಾದ ನಡುವೆ ಇರುವ ಸಮಸ್ಯೆ ಎಂದರೆ ಟಿಬೆಟ್ ಮತ್ತು ಅರುಣಾಚಲ ಪ್ರದೇಶ. ಭಾರತ ಮತ್ತು ಚೀನಾದ ನಡುವೆ 1954ರಲ್ಲಿ ಪಂಚಶೀಲ ಒಪ್ಪಂದವು ಏರ್ಪಟ್ಟಿತ್ತು. ಇದಕ್ಕೆ ಭಾರತದ ಪ್ರಧಾನಿಯಾದ ಜವಾಹರ್ಲಾಲ್ ನೆಹರು ಅವರು ಮತ್ತು ಚೀನಾದ ಅಧ್ಯಕ್ಷರಾದ ಚೌ ಎನ್ ಲಾಯ್ ರವರು ಸಹಿ ಹಾಕಿದರು. ಇದರ ಪಂಚಶೀಲ ಒಪ್ಪಂದದ ಪ್ರಮುಖ ಅಂಶಗಳೆಂದರೆ
ಪರಸ್ಪರ ಪ್ರಾದೇಶಿಕ ಸಮಗ್ರತೆ ಮತ್ತು ಸಾರ್ವಭೌಮತ್ವಕ್ಕೆ ಗೌರವ, ಪರಸ್ಪರ ಆಕ್ರಮಣಶೀಲತೆ, ಪರಸ್ಪರ ವ್ಯವಹಾರಗಳಲ್ಲಿ ಪರಸ್ಪರ ಹಸ್ತಕ್ಷೇಪ ಮಾಡದಿರುವುದು, ಸಮಾನತೆ ಮತ್ತು ಪರಸ್ಪರ ಲಾಭ, ಶಾಂತಿಯುತ ಸಹಬಾಳ್ವೆ ಇವು ಪ್ರಮುಖ ಅಂಶಗಳು.
ಚೀನಾದ ರಾಜಧಾನಿ ಬೀಜಿಂಗ್. ಮುಂದಿನದಾಗಿ ನೇಪಾಳ ರಾಷ್ಟ್ರ. ನೇಪಾಳ ರಾಷ್ಟ್ರವು ಭಾರತದೊಂದಿಗೆ ಅತಿ ಉತ್ತಮವಾದ ಸಂಬಂಧವನ್ನು ಹೊಂದಿದೆ. ಭಾರತ ಮತ್ತು ನೇಪಾಳವು ಎಷ್ಟು ಉತ್ತಮವಾದ ಸಂಬಂಧವನ್ನು ಹೊಂದಿದೆ ಎಂದರೆ, ಈ ದೇಶಕ್ಕೆ ನಾವು ಯಾವುದೇ ಒಂದು ವೀಸಾ, ಪಾಸ್ಪೋರ್ಟ್ ಇಲ್ಲದೆ ಹೋಗಿ ಬರಬಹುದಾಗಿದೆ.
ನೇಪಾಳಕ್ಕೆ ಹೋಗುವ ಒಂದೇ ಒಂದು ಮಾರ್ಗವೆಂದರೆ ಭಾರತ ದೇಶದ ಬಿಹಾರ್ ರಾಜ್ಯದ ಬಾಗಲಪುರದ ಹನುಮನಗರ ಎಂಬ ನಗರದಿಂದ ಹೋಗಬಹುದು.
ನೇಪಾಳವು ಭಾರತದ ನಾಲ್ಕು ರಾಜ್ಯಗಳೊಂದಿಗೆ ಗಡಿರೇಖೆಯನ್ನು ಹಂಚಿಕೊಂಡಿದೆ.
ಉತ್ತರಾಖಂಡ್, ಉತ್ತರ ಪ್ರದೇಶ್, ಬಿಹಾರ್, ಪಶ್ಚಿಮ ಬಂಗಾಳ, ಸಿಕ್ಕಿಂ.
ಪಶ್ಚಿಮ ಭಾರತವು ಇಂಡೋ ನೇಪಾಳ ಒಪ್ಪಂದವನ್ನು ಮಾಡಿಕೊಳ್ಳುವ ಮೂಲಕ ಭಾರತ ಮತ್ತು ನೇಪಾಳದ ನಡುವಿನ ಗಡಿರೇಖೆಯನ್ನು ಮುಕ್ತಗೊಳಿಸಲಾಗಿದೆ. ನೇಪಾಳದ ರಾಜಧಾನಿ
ಕಠ್ಮಂಡು.
ಮುಂದಿನದಾಗಿ ಭೂತಾನ್ ರಾಷ್ಟ್ರ. ಭೂತಾನ್ ರಾಷ್ಟ್ರವು ಒಂದು ಸಣ್ಣ ರಾಷ್ಟ್ರವಾಗಿದೆ.
ಭೂತಾನ್ನ ರಾಜಧಾನಿ ಥಿಂಪು. ಭೂತಾನವು ಭಾರತದೊಂದಿಗೆ ಉತ್ತಮ ಸಂಬಂಧವನ್ನು ಹೊಂದಿದೆ. ಇದು ನಾಲ್ಕು ರಾಜ್ಯಗಳೊಂದಿಗೆ ಸಂಬಂಧವನ್ನು ಮತ್ತು ಗಡಿರೇಖೆಯನ್ನು ಹೊಂದಿದೆ. ಅವುಗಳೆಂದರೆ ಸಿಕ್ಕಿಂ, ಪಶ್ಚಿಮ ಬಂಗಾಳ, ಅಸ್ಸಾಂ, ಅರುಣಾಚಲ ಪ್ರದೇಶ.
ಭಾರತವು ಭೂತಾನವನ್ನು ವಿಶ್ವಸಂಸ್ಥೆಯ ಸದಸ್ಯ ರಾಷ್ಟ್ರವನ್ನಾಗಿ ಮಾಡಲು ಪ್ರಯತ್ನಿಸಿತು. ಅದರ ಫಲವಾಗಿ ಈಗ ಭೂತಾನವು ವಿಶ್ವಸಂಸ್ಥೆಯ ಸದಸ್ಯ ರಾಷ್ಟ್ರವಾಗಿದೆ.
ಭೂತಾನವು ಸಾರ್ಕ್ನ ಸದಸ್ಯ ರಾಷ್ಟ್ರವಾಗಿದೆ.
ಮುಂದಿನದಾಗಿ ಮಯನ್ಮಾರ್ ರಾಷ್ಟ್ರ. ಮಯನ್ಮಾರ್ ರಾಷ್ಟ್ರ ಮತ್ತು ಭಾರತದ ನಡುವೆ ಯಾವುದೇ ರಸ್ತೆ ಮಾರ್ಗ ಅಥವಾ ಯಾವುದೇ ಗಡಿರೇಖೆಗಳು ಇಲ್ಲ. ಅದು ನೈಸರ್ಗಿಕ ಗಡಿರೇಖೆ ಇದೆ. ಅದು ಮಾನವ ನಿರ್ಮಿತವಾದ ಗಡಿರೇಖೆ ಅಲ್ಲ, ಬದಲಿಗೆ ದೇವರೇ ಸೃಷ್ಟಿಸಿದಂತಹ ನೈಸರ್ಗಿಕ ಗಡಿರೇಖೆಯಾಗಿದೆ.
ಈ ಗಡಿರೇಖೆಯನ್ನು ಬಟಕಾರಿ ಪರ್ವತ ಶ್ರೇಣಿ ಎಂದು ಕರೆಯುವರು. ಭಾರತ ಮತ್ತು ಮಯನ್ಮಾರದ ನಡುವೆ ಗಡಿರೇಖೆಯನ್ನು ಹಂಚಿಕೊಂಡಿರುವ ನಾಲ್ಕು ರಾಜ್ಯಗಳೆಂದರೆ ಅರುಣಾಚಲ ಪ್ರದೇಶ, ನಾಗಾಲ್ಯಾಂಡ್, ಮಣಿಪುರ್ ಮತ್ತು ಮಿಜೋರಾಂ.
ಇದರ ಮುಂದುವರೆದ ಭಾಗವನ್ನು ಮಯನ್ಮಾರಿನಲ್ಲಿ ಅರ್ಕನ ಯೋಮ ಎಂದು ಕರೆಯುತ್ತಾರೆ. ಮುಂದಿನದಾಗಿ ಬಾಂಗ್ಲಾದೇಶ. ಬಾಂಗ್ಲಾದೇಶವು ಭಾರತದ ಐದು ರಾಜ್ಯಗಳೊಂದಿಗೆ ತನ್ನ ಗಡಿರೇಖೆಯನ್ನು ಹಂಚಿಕೊಂಡಿದೆ. ಅವೆಂದರೆ
ಪಶ್ಚಿಮ ಬಂಗಾಳ, ಮೇಘಾಲಯ, ಅಸ್ಸಾಂ, ತ್ರಿಪುರ್ ಮತ್ತು ಮಿಜೋರಾಂ.
ಬಾಂಗ್ಲಾದೇಶವು 1971ರಲ್ಲಿ ಸ್ವತಂತ್ರ ರಾಷ್ಟ್ರವಾಗಿ ಉದಯವಾಯಿತು. ಮೊದಲು ಇದಕ್ಕೆ ಪೂರ್ವ ಪಾಕಿಸ್ತಾನ ಎಂದು ಕರೆಯುತ್ತಿದ್ದರು. 1971ರಲ್ಲಿ ಪೂರ್ವ ಪಾಕಿಸ್ತಾನ ಮತ್ತು ಪಶ್ಚಿಮ ಪಾಕಿಸ್ತಾನದ ನಡುವೆ ಯುದ್ಧ ನಡೆಯುವಾಗ ಭಾರತವು ಪೂರ್ವ ಪಾಕಿಸ್ತಾನಕ್ಕೆ ಬೆಂಬಲವನ್ನು ನೀಡಿತು. ಇದರ ನಿರ್ಣಾಯಕ ಯುದ್ಧದಲ್ಲಿ ಪೂರ್ವ ಪಾಕಿಸ್ತಾನವು ವಿಜಯವನ್ನು ಸಾಧಿಸಿ ಬಾಂಗ್ಲಾದೇಶ ಎಂದು ಒಂದು ಹೊಸ ರಾಷ್ಟ್ರವಾಗಿ ಉದಯವಾಯಿತು. ಇದರ ನಡುವೆ ಇರುವ ಸಮಸ್ಯೆ ಎಂದರೆ
ತೀಸ್ತಾ ನದಿಯ ವಿವಾದ ಮತ್ತು ಚಕ್ಮಾ ನಿರಾಶ್ರಿತರ ವಿವಾದ.
2015ರಲ್ಲಿ ಭಾರತದ ಪ್ರಧಾನಿಯಾದ ಶ್ರೀಮಾನ್ಯ ನರೇಂದ್ರ ಮೋದಿಯವರು ಮತ್ತು ಬಾಂಗ್ಲಾದೇಶದ ಅಧ್ಯಕ್ಷೆಯಾದ ಶ್ರೀಮತಿ ಶೇಖ್ ಹಸೀನಾರವರು ಪರಸ್ಪರ ಭೂ ವಿನಿಮಯ ಒಪ್ಪಂದವನ್ನು ಮಾಡಿಕೊಂಡರು.
ಈ ಒಪ್ಪಂದವನ್ನು ಮಾಡಿಕೊಳ್ಳುವ ಮುಖಾಂತರ ಭಾರತ ದೇಶವು ಬಾಂಗ್ಲಾದೇಶಕ್ಕೆ 111 ಪ್ರದೇಶಗಳನ್ನು ಮತ್ತು ಬಾಂಗ್ಲಾದೇಶ ಭಾರತಕ್ಕೆ 51 ಪ್ರದೇಶಗಳನ್ನು ಬಿಟ್ಟುಕೊಡುವ ಮುಖಾಂತರ ಭಾರತ ಮತ್ತು ಬಾಂಗ್ಲಾದೇಶದ ನಡುವೆ ಅತ್ಯುತ್ತಮ ಸಂಬಂಧವನ್ನು ಹೊಂದಿದೆ.
ಇದನ್ನು 100ನೇ ತಿದ್ದುಪಡಿಯ ಮೂಲಕ NPA ಕಾಯ್ದೆಯಲ್ಲಿ ಸೇರಿಸಲಾಗಿದೆ. ಮುಂದಿನದಾಗಿ ಶ್ರೀಲಂಕಾ ರಾಷ್ಟ್ರ. ಶ್ರೀಲಂಕಾ ರಾಷ್ಟ್ರವು ಭಾರತದ ದಕ್ಷಿಣಕ್ಕೆ ಇರುವ ಒಂದು ದ್ವೀಪ ರಾಷ್ಟ್ರ. ಶ್ರೀಲಂಕಾ ರಾಷ್ಟ್ರದಲ್ಲಿ ಎರಡು ವಿಭಾಗಗಳಿವೆ. ಅವೆಂದರೆ ತಮಿಳಿಯರು ಮತ್ತು ಸಿಂಹಳೀಯರು. ಸಿಂಹಳೀಯರು ಎಂದರೆ ಮೂಲತಃ ಶ್ರೀಲಂಕಾ ರಾಷ್ಟ್ರದವರೇ. ತಮಿಳಿಯರು ಎಂದರೆ ಭಾರತ ರಾಜ್ಯದ ತಮಿಳುನಾಡಿನಿಂದ ಶ್ರೀಲಂಕಾಕ್ಕೆ ವಲಸೆ ಬಂದವರು.
ಭಾರತ ಮತ್ತು ಶ್ರೀಲಂಕಾದ ನಡುವಿನ ರೇಖೆಗಳೆಂದರೆ ಪಾಕ್ ಜಲಸಂಧಿ ಮತ್ತು ಮನ್ನಾರ್ ಕೊಲ್ಲಿ. ಭಾರತ ಮತ್ತು ಶ್ರೀಲಂಕಾದೊಂದಿಗೆ ಇರುವ ಒಂದೇ ಒಂದು ಸಮಸ್ಯೆ ಎಂದರೆ ಪಾಕ್ ಜಲಸಂಧಿಯ ಪಕ್ಕದಲ್ಲಿರುವಂತಹ ಕಚತೀವ್ ದ್ವೀಪದ ಸಮಸ್ಯೆ.
ಶ್ರೀಲಂಕಾದಲ್ಲಿರುವ ತಮಿಳಿಯರು ಪ್ರತ್ಯೇಕ ರಾಜ್ಯ ಸ್ಥಾಪನೆಗೆ ಹೋರಾಟವನ್ನು ನಡೆಸುವಾಗ ಶ್ರೀಲಂಕಾದವರು ಭಾರತದ ಸಹಾಯವನ್ನು ಕೇಳಿದರು. ಆವಾಗ ಭಾರತದಲ್ಲಿ ರಾಜೀವ್ ಗಾಂಧಿಯವರು ಪ್ರಸ್ತುತ ಅವಾಗಿನ ಪ್ರಧಾನಿಯಾಗಿದ್ದರು. ಅವರು ಭಾರತೀಯ ಶಾಂತಿ ಪಾಲನಾ ಪಡೆಯ ಒಂದು ತುಂಡನ್ನು ಶ್ರೀಲಂಕಾಕ್ಕೆ ಕಳುಹಿಸಿದರು. ಅಲ್ಲಿ ಅದು ತಮಿಳಿಯರ ಯುದ್ಧವನ್ನು ಹೋರಾಟವನ್ನು ದಮನ ಮಾಡಿತು.
ಇದು ತಮಿಳಿಯರಿಗೆ ಕ್ರೋಧವನ್ನು ಉಂಟುಮಾಡಿತು. ಏಕೆಂದರೆ ನಮ್ಮ ದೇಶ ನಮಗೆ ಬೆಂಬಲವನ್ನು ನೀಡುತ್ತಿಲ್ಲ ಎಂದು ಅವರು ಕೋಪಗೊಂಡರು.
ಇದರಿಂದ ಅವರು LTTE ಎಂಬ ಸಂಘವನ್ನು ಪ್ರಾರಂಭಿಸಿದರು. ಅಂದರೆ ತಮಿಳು ಪ್ರತ್ಯೇಕವಾದಿಗಳ ಸಂಘ.
LTTEಯ ಪ್ರಮುಖ ನಾಯಕರೆಂದರೆ ವೇಲು ಪಿಳ್ಳೆ ಪ್ರಭಾಕರ್.
ಶ್ರೀಲಂಕಾದ ತಮಿಳಿಯರು ನಮ್ಮ ದೇಶ ನಮಗೆ ಸಹಾಯ ಮಾಡಲಿಲ್ಲವೆಂದು ರಾಜೀವ್ ಗಾಂಧಿಯವರ ಮೇಲೆ ಅಸಮಾಧಾನಗೊಂಡು LTT Shri Rajiv ಗಾಂಧಿಯವರು ಶ್ರೀಲಂಕಾದಿಂದ ಭಾರತಕ್ಕೆ ಮರಳುವಾಗ ವಿಮಾನ ಅಪಘಾತದಲ್ಲಿ ಅವರನ್ನು ಹತ್ಯೆ ಮಾಡಿದರು. ಧನ್ಯವಾದ.